Hello all, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇನ್ನೊಂದು ವಿಡಿಯೋಗೆ ನಿಮಗೆ welcome ಮಾಡ್ತಾ, ಫಟಾಫಟ್ ಅಂತ ತಂಬನೇಲಲ್ಲಿ ಏನು ಹಾಕಿದ್ದೀನಿ ಅದ್ರ ಬಗ್ಗೆನೇ ವಿಷಯ ಮಾತಾಡೋಣ ಅಂತ. ಏನು ಹೋಗ್ತಾ ಇದೆ ಅಂತ ಎಲ್ಲರೂ ನನಗೆ ಕಮೆಂಟ್ ಮಾಡ್ತಾಯಿದ್ರು. ನಿನ್ನೆ ಅಂತೂ ಒಬ್ಬರು ಯಾರೋ Chaitanya Chaitanya two six two six ಅನ್ನೋರಂತೂ ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡಿದರು. ಅವರಿಬ್ಬರ ಜಗಳ ನಿನಗೆ ಯಾಕೆ, ನಿನ್ನ ಚಾನಲ್ ಗ್ರೋ ಆಗಬೇಕು ಅದಕ್ಕೆ ನೀನು ಮಾತಾಡ್ತಿದ್ಯಾ, ನಿನ್ನ ವ್ಯೂಸ್ ಬೇಕು ಅದಕ್ಕೆ ನೀನು ಈ ಥರ ಮಾಡ್ತಾಯಿದ್ದೀಯಾ, ನಿಮ್ಮಂಥವ್ರನ್ನೆಲ್ಲ ನೋಡಿದ್ರೆ ನನಗೆ ಹಂಗೆ ಅನ್ಸುತ್ತೆ ಹಿಂಗೆ ಅನ್ಸುತ್ತೆ, ಇನ್ನೂ ಏನೇನೋ ಕೆಟ್ಟ ಕೆಟ್ಟ ಪದಗಳನ್ನ ಅವರು ಈ ಥರ ಆ ಕಮೆಂಟಲ್ಲಿ ಬಳಸಿದರು. ನಾನು ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಅದನ್ನು ಬೇಡ ಅಂತ ಹೇಳಿ ನಾನು ಸುಮ್ಮನೆ ಅದೇ ಸುಮ್ಮನೆ ಏನಕ್ಕೆ ಅಂತ ಹೇಳಿ ಆ ಥರ ಮೆಸೇಜ್ ಮಾಡಿದ್ರಿ. ನೀವು ಆ ಥರ ಮೆಸೇಜ್ ಮಾಡೋದಕ್ಕಿಂತ ಮುಂಚೆ ಒಂದು ಟೈಮ್ ಯೋಚನೆ ಮಾಡಿ. ವ್ಯೂಸ್ಗೋಸ್ಕರ ವ್ಯೂಸ್ಗೋಸ್ಕರ ಅಂತ ಅಂದರೆ ನಾವು ಯಾವ ವಿಷಯನ ಮಾತಾಡಿರ್ತೀವಿ, ಒಂದು ಸ್ಟ್ಯಾಂಡ್ ಆಗಿರ್ತೀವಿ, ಅದ್ರ ಬಗ್ಗೆ ನಾವು ಕ್ಲಾರಿಟಿ ಕೊಡಬೇಕಾಗಿರುತ್ತೆ. ಇವಾಗ ನಾವು ಮಾತಾಡಿದ್ದೀವಿ ಅಂತಂದರೆ ಅವರು ತುಂಬ ಪರ್ಸ್ನಲ್ ಆಗಿದ್ದರೆ ನಾವು ಹೋಗ್ತಾ ಇರಲಿಲ್ಲ. ಅವ್ರು ಬೇರೆ ಬೇರೆ ನಮ್ಗಳ ಅಂದರೆ ನಮ್ಮ ಒಂದು ಭಾಷೆ ವಿಷಯಕ್ಕೆ, ನಮ್ಮ ಒಂದು ಲ್ಯಾಂಗ್ವೇಜ್ ವಿಷಯಕ್ಕೆ ಬಂದಿದ್ದಕ್ಕೆ ಮಾತ್ರ ನಾವು ವಿಡಿಯೋ ಮಾಡಿರೋದು. ಅವ್ರು ತುಂಬ ಪರ್ಸ್ನಲಾಗಿ ಬಂದಿದ್ದಕ್ಕೆ ಅವ್ರು ನಮ್ಮ ಫ್ರೆಂಡ್ ಆಗಿರೋದ್ರಿಂದ ನಾವು ಅವ್ರ ಪರವಾಗಿ ನಿಂತು ಧ್ವನಿ ಎತ್ತಿ ಮಾತಾಡಿರೋದು ಮಾತ್ರ ನಿಜ. ನೀವೇನು ಮಾಡಿದ್ದೀರಲ್ವಾ, ನೀವು ಯಾರು ಅಂತಲೂ ಗೊತ್ತು, ನೀವು ಅವಳ ಕಡೆದವರೇ, ಅವಳ ಕಡೆಯಿಂದನೇ ನೀವು ನಮಗೆ ಕಮೆಂಟ್ ಮಾಡ್ತಾ ಇರೋದು ಅನ್ನೋದನ್ನು ಗೊತ್ತು. ನೀನು ಉಪಯೋಗಿಸಿರೋಂಥ ವರ್ಡ್ಸು ನಾನು ಉಪಯೋಗಿಸ್ ಉಪಯೋಗಿಸ್ಕೊಳ್ಳೋಕ್ಕೆ ಕಮೆಂಟಲ್ಲಿ ರೆಡಿ ಇಲ್ಲ ಅಂತ ಹೇಳ್ತಾ, ಮತ್ತೆ ತಿರ್ಗಾ ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂತಂದರೆ ನೋಡಬೇಡಿ ಅಂತಂದರೆ ಅದಕ್ಕೂ ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡಿದರು. ಅವ್ರು ಚೈತನ್ಯ ಅಂತ ನಂಗೆ ತುಂಬ ಹೆಸರು ಚೆನ್ನಾಗಿ ನೆನಪಿದೆ. ಇದು ಅವಳ ಕಡೆದವ್ರನ್ನೇ ಮಾಡಿರೋದು ಅಂತ ನನಗನ್ಸತ್ತೆ, ಇಲ್ಲ ಅವ್ರ ವ್ಯೂವರ್ಸೇ ಯಾರೋ ಮಾಡಿರ್ತಾರೆ. ಅವ್ರ ಜಗಳ ನಿನಗೆ ಯಾಕೆ, ಅವರೇ ಸುಮ್ಮನೆ ಇದ್ದಾರೆ, ನಿನಗೇನಕ್ಕೆ ಹಾಗೆ ಹೀಗೆ ಅಂತ ಅವ್ರು ಸ್ಟ್ಯಾಂಡ್ ತೊಗೊತಾರೆ, ನೀನು ಏನಕ್ಕೆ ಇದು ಮಾಡ್ತೀಯಾ ಹಾಗೆ ಹಿಂಗೆ ಅಂತ ನಂಗೆ ತುಂಬ ಕೆಟ್ಟದಾಗಿ ಮೆಸೇಜ್ ಮಾಡಿ ಕಮೆಂಟ್ ಮಾಡಿದರು. ನಿನ್ಗೆ ಯಾಕೆ ನಿನಗೆ ಯಾಕೆ ಅಂದರೆ ನಿನಗೇನಕ್ಕೆ, ನಿನಗೂ ಏನಕ್ಕೆ, ನಾನು ಯಾರ ಪರ್ ಯಾರ ಪರವಾಗಾದರೂ ಮಾತಾಡ್ತೀನಿ, ಯಾರು ವಿರೋಧವಾಗಾದರೂ ಮಾತಾಡ್ತೀನಿ, ನಿನಗೇನಕ್ಕೆ, ನಿನ್ನ ಕೆಲಸ ಎಷ್ಟಿದೆ ನೀನಷ್ಟು ಮಾಡ್ಕೊಂಡು ಹೋಗು, ನೀನೇನಕ್ಕೆ ನನ್ನ ನನ್ನ ವಿಡಿಯೋ ನೋಡಿಬಿಟ್ಟು ನೀನೇನಕ್ಕೆ ಕಮೆಂಟ್ ಹಾಕೋದು, ನಿನಗೂ ಬೇಡದೇ ಇರೋ ವಿಷಯ ಇದು. ನನಗೆ ಅವರಿಬ್ಬರು ಅವರಿಬ್ಬರು ಜಗಳ ಬೇಡ ಅಂತಂದರೆ ನಾನು ಮಾತಾಡೋದು ಅವರಿಬ್ಬರು ಜಗಳ ನಿನಗೂ ಬೇಡದೇ ಇರೋ ವಿಷಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಯಾರೋ Chaitanya Chaitanya two six two six eight six eight six ಗೊತ್ತಿಲ್ಲ ಅವ್ರ ಮೆಸೇಜ್ ಅವ್ರು ಕಮೆಂಟ್ ಮಾಡಿರೋದಕ್ಕೆ. ಮತ್ತು ತುಂಬ ಜನನು ನೀವು ಕೇಳ್ತಾ ಇದ್ರಲ್ಲ ಫ್ರೆಂಡ್ಸ್, ನೀವು ಒಳ್ಳೆ ರೀತಿಯಿಂದನೇ ಕೇಳಿದ್ದೀರ.
ಸಿಸ್ ನೀವು ಈ ಥರ ಇದು ಮಾಡ್ತಾಯಿದ್ರೆ, ವೀಡಿಯೋಸ್ ಮಾಡ್ತಾಯಿದ್ರೆ ಏನೂ ಯೂಸ್ ಇಲ್ಲ, ಅವಳು ಏನಾದರೂ ಸಾರಿ ಥರ ಸಾರಿ ಕೇಳೋ ಥರ ಮಾಡಿ ಸುಮ್ಮನೆ ಇದು ಜಗಳ, ದಿನಾನೂ ಇದನ್ನೇ ಕೇಳಿ ಕೇಳಿ ನಮಗೆ ತಲೆನೋವಾಗಿದೆ, ಹಾಗೆ ಹಿಂಗೆ ಅಂತ ಅಂದರು. ನಾವು ಡೈಲಿ ಲಾಗ್ಸನ್ನು ಹಾಕ್ತಾ ಇದ್ದೀನಿ, ವರಮಹಾಲಕ್ಷ್ಮಿ ಹಬ್ಬದ ಲಾಗ್ಸನ್ನು ಹಾಕ್ತಾ ಇದ್ದೀನಿ, ಅದು ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ ಇಲ್ಲ. ನಿಮಗೂ ಇದೇ ಇಂಟ್ರೆಸ್ಟು ಅಂತ ನನಗೆ ಗೊತ್ತಾಗಿದೆ. ಇವಾಗ ಟ್ರೆಂಡಲ್ಲಿ ಯಾವ ಹೋ ಯಾವುದು ಹೋಗ್ತಾ ಇದೆ ಅದೇ ವಿಡಿಯೋನ ಎಲ್ಲರೂ ಇಷ್ಟಪಟ್ಟು ನೋಡ್ತಾರೆ ಅಂತ ನಾನು ಒಂದು ಯೂಟ್ಯೂಬರಾಗಿ ನನ್ನ ಅನಿಸಿ ನನ್ನ ಅನಿಸಿಕೆ ಆಗಿರುತ್ತೆ. ನಮ್ಗೇನು ಬೇಕಾಗಿರುತ್ತೆ ಕ್ಲಾರಿಟಿ, ಅದನ್ನೆಲ್ಲರೂ ಎಲ್ರಿಗೂ ಒಂದು ಕುತೂಹಲ ಇರುತ್ತೆ, ಏನಾಯಿತು ಏನಾಯಿತು, ಅವಳೇನಾದರೂ ಸಾರಿ ಕೇಳಿದ್ಲಾ, ಏನಾಯಿತು ಅಪ್ಡೇಟ್ಸು ಅಂತ ಹೇಳಿ ಎಲ್ರಿಗೂ ಒಂದು ತಲೆಯಲ್ಲಿ ಹೋಗ್ತಾ ಇರುತ್ತೆ. ಸೊ ಫಟ್ ಅಂತ ನಾವು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದಾಗ, ಒಂದು ತಮ್ನೇಲ್ ಹಾಕಿ ವಿಡಿಯೋ ಮಾಡಿದಾಗ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ ವಿಡಿಯೋ ನೋಡೋಕ್ಕೆ ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ನಾವು ವಿಡಿಯೋ ಮಾಡಿದ್ದು ಮತ್ತು ಒಂದು ಕ್ಲಾರಿಟಿ ಕೊಡಬೇಕು ಅನ್ನೋದಕ್ಕೋಸ್ಕರ ನಾವು ವಿಡಿಯೋ ಮಾಡ್ತೀವಿ. ಧ್ವನಿ ಎತ್ತಿದ್ದು ನಮ್ಮ ವ್ಯೂಸ್ಗೋಸ್ಕರ ಅಲ್ಲ, ಅವ್ರು ಮಾತಾಡಿದ್ದಕ್ಕೆ ನಮಗೆ ಕೋಪ ಬಂದುಬಿಟ್ಟು ನಾವು ವಿಡಿಯೋಸನ್ನು ಮಾಡಿರೋದು, ಅದು ವ್ಯೂಸ್ಗೋಸ್ಕರ ಅಂತ ಅಲ್ವೇ ಅಲ್ಲ ಅಂತ ಹೇಳ್ತಾ ಇದಕ್ಕೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನೀವು ಯಾರೆಲ್ಲ ಕೆಟ್ಟ ಕೆಟ್ಟದಾಗಿ ಇಲ್ಲಿ ಬಂದು ಕಮೆಂಟ್ ಮಾಡ್ತಾ ಇದ್ದೀರಾ ಅದೆಲ್ಲ ಅವಳ ಕಡೆದವ್ರೇ, ಅವಳಿಗೆ ಬೇಕಾಗಿರೋದು, ಅವ್ರ ಅವಳಿಗೆ ಬೇಕಾಗಿರೋರೇ ಇಲ್ಲಿ ಬಂದು ಕಮೆಂಟ್ ಮಾಡ್ತಾ ಇರೋದು. ಇಲ್ಲಾಂದರೆ ನಮ್ಮ ಕಡೆದವ್ರು ಯಾರು ಈ ಥರ ನಾನು ಕಮೆಂಟ್ ಹಾಕಲ್ಲ ಅಂತ ಹೇಳ್ತಾ ಇದ್ದೇನೆ. Because ಅವಳದೇ ಎಲ್ಲ ತಪ್ಪಿರೋದು, ಅವಳು ತಪ್ಪಿರೋದ್ರಿಂದ ಎಲ್ಲರೂ ಹೌದು ಅವಳು ತಪ್ಪಿದೆ ಅಂತಲೇ ಕಮೆಂಟ್ ಹಾಕಿದ್ದೀರಾ. ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ಯಾರು ಬಂದು ಇಲ್ಲಿ ಬ್ಯಾಡಾಗಿ ಕಮೆಂಟ್ ಹಾಕಿದ್ದಾರೆ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಮತ್ತು ಹೇಳ್ತಾ ಇದ್ರಲ್ಲ ಸಾರಿ ಕೇಳೋ ಥರ ಏನಾದರೂ ಮಾಡಿ ಅಂತ, ದುಡ್ಡು ಕೊಡಬೇಕಂತೆ ಇವಳಿಗೆ, ದುಡ್ಡು ಕೊಟ್ಟರೆ ಸಾರಿ ಕೇಳ್ತಾಳಂತೆ. ನೀವು ಅವ್ರ ವಿಡಿಯೋ ನೋಡಿದರೆ ಗೊತ್ತಾಗತ್ತೆ, ಅವ್ರು ಇವ ಇವಾಗ ತಾನೇ ಒಂದು ವಿಡಿಯೋ ಮಾಡಿದರು, ಈ ಥರ ಬೇರೆ ಯಾರ್ದೋ ಕಡೆಯಿಂದ ಫೋನ್ ಮಾಡಿಸ್ಬಿಟ್ಟು ಈ ಥರ ಜಗಳ ಇಲ್ಲಿಗೆ ಸ್ಟಾಪ್ ಮಾಡಿ, ಅವ್ರಿಗೂ ಫ್ಯಾಮ್ಲಿ ಇದೆ ನಿಮಗೂ ಫ್ಯಾಮ್ಲಿ ಇದೆ ಅಂತ ಹೇಳಿದ್ರಂತೆ. ಆಮೇಲೆ ತಿರ್ಗಾ ಆಮೇಲೆ ಅವಳದೇ ಎಲ್ಲ ತಪ್ಪಿದೆ ಅಂತ ಹೇಳಿದ್ದಕ್ಕೆ ಅವಳೇನು ತಪ್ಪು ಮಾಡಿಲ್ಲ ಹಾಗೆ ಹಿಂಗೆ ಅಂತ ಅವರೆಲ್ಲ ಅವಳ ಪರವಾಗಿನೇ ಮಾತಾಡ್, because ಅವಳು ಅವ್ರ ಕಡೆದವರಿಂದ ಫೋನ್ ಮಾಡಿಸಿ ಮಾತಾಡಿರೋದಕ್ಕೆ ಅವರು ಅವಳ ಕಡೆನೇ ಮಾತಾಡ್ತಾರೆ, ಪಾಪ ಇವ್ರ ಪರವಾಗಿ ಏನೂ ಮಾತಾಡಲ್ಲ, ಅದಕ್ಕೋಸ್ಕರನೇ ಹಂಗೆ ಹೇಳಿದ್ದಾರೆ. ಆಮೇಲೆ ಸೀರೆ ಕೊಟ್ಟಿರೋ ದುಡ್ಡು ವಾಪಸ್ ಕೊಟ್ಬಿಡಿ ಅಂದರೆ ಸಾರಿ ಕೇಳ್ತಾಳೆ ಅಂತೆ. ನೋಡಿ, ಇವಳಿಗೆ ಒಂದು ಸಾರಿ ಕೇಳೋ ಮನಸ್ಸಿಲ್ಲ, ದುಡ್ಡು ಬೆಳೆದಿದ್ದೀನಿ ಬೆಳೆದಿದ್ದೀನಿ, ನನ್ನ ನಾನು ಹಂಗಿದ್ದೀನಿ ನಾನು ಹಿಂಗಿದ್ದೀನಿ, ಯಾರೇನು ಉರ್ಕೊಂಡ್ರು ಬೇಳೆ ಬೇಯಿಸ್ಕೊತಾ ಇದ್ದಾರೆ, ಉರ್ಕೊಳ್ಳೋರು ಉರ್ಕೊಳ್ಳಿ ಬೊಗಳಲಿ ಮಾಡಲಿ ಎಲ್ಲ ಅಂದ್ಬಿಟ್ಟು ಒಂದು ತೌಸಂಡ್ ರುಪೀಸ್ಗೋಸ್ಕರ ದುಡ್ಡು ಕೊಡಲಿ ಸಾರಿ ಕೇಳ್ತೀನಿ ಅಂತ ಅಂತಾರೆ ಅಂತ ಅಂದರೆ ಆ ದುಡ್ಡನ್ನು ಇಟ್ಕೊಂಡು ಬೆಳಿಬೋದೇನೋ ಇವ್ರು. ಇನ್ನೂ ಒಂದು ಸಾವಿರ ರೂಪಾಯಿಗೆ ಒಂದು ಫಿಫ್ಟೀನ್ ಹಂಡ್ರೆಡ್ ರುಪೀಸ್ಗೆ ಏನು ಬೆಳೀತಾರೋ ಗೊತ್ತಿಲ್ಲ ನನಗೆ. ಒಂದು ಸಾರಿ ಕೇಳೋದಕ್ಕೂ ಇವಳು ಬೆಲೆ ಕಟ್ತಾಳೆ ಅಂತಂದರೆ, ಅಂದರೆ ಇವಳು ಕೇಳೋ ಸಾರಿ ತೌಸಂಡ್ ರುಪೀಸ್ ಅಷ್ಟೇ ನಾ ಫ್ರೆಂಡ್ಸ್, ನೀವೇ ನೋಡಿ ಈ ಥರ ಹೇಳ್ತಾ ಇದ್ದಾಳೆ. ನೀವೆಲ್ಲ ಹೇಳ್ತಾ ಇದ್ರಿ ಅವರೇ ಸುಮ್ಮನೆ ಇದ್ದಾರೆ ಅವರೇ ಸುಮ್ಮನೆ ಇದ್ದಾರೆ ಅಂತ ಹೇಳ್ಬಿಟ್ಟು ಇವಳು ಅವಳು ಅವ್ರ ಜೊತೆ ರಾಜಿ ಆಗೋಕ್ಕೆ ಹೋಗಿ ಹೋಗಿ ಸಾರಿ ಕೇಳೋಕ್ಕೆ ದುಡ್ಡು ಕೇಳ್ತಾ ಇದ್ದಾಳೆ ಅಂತಂದರೆ ಇನ್ನೇನು ಹೇಳೋಕ್ಕಾಗತ್ತೆ? ಹ್ಞೂ ಹೌದು, ಅವ್ರು ಮಾತಾಡಬೇಕು, ಮಾತಾಡಿದ್ದಾರೆ, ಅವ್ರ ಜೊತೆಯಾಗಿ ನಾವು ಮಾತಾಡ್ತಾ ಇದ್ದೀವಿ, ಯಾಕೆ ಮಾತಾಡಬಾರ್ದಾ?
ನಾವು ಮಾತಾಡಿದ್ದೀವಿ, ಇವಾಗ ಆಲ್ರೆಡಿ ವಿಡಿಯೋಸ್ ಎಲ್ಲ ಮಾಡಿದ್ದೀವಿ. ಅವಳು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದ್ದಕ್ಕೆ, ಭಾಷೆ ಬಗ್ಗೆ ಮಾತಾಡಿದ್ದಕ್ಕೆ, ಚಿಕ್ಕ ಯೂಟ್ಯೂಬರ್ಸ್ ಅಂದಿದ್ದಕ್ಕೆ, ಬೊಗಳ್ತೀವಿ ಅಂತ ಅಂದಿದ್ದಕ್ಕೆ ನಾವು ಬಂದಿದ್ದೀವಿ. ಅವು ಅವಳೆಲ್ಲ ನಮ್ಮ ವಿಷಯಕ್ಕೆ ಬಂದಿರೋದ್ರಿಂದ ನಾವು ಬಂದಿದ್ದೀವಿ ಅಂತ ಹೇಳ್ಬೋದು. ನಾವೇನು ಅವರು ಒಂದು ವಿಷಯಕ್ಕೆ ಅಷ್ಟೇ ಮಾತಾ ಅವ್ರವ್ರು ನೋಡ್ಕೊತಾರೆ ಹಾಗೆ ಹಿಂಗೆ ಅಂತಂದರೆ ನಾವು ಒಂದು ಸಪೋರ್ಟಿವ್ ಆಗಿದ್ದೀವಿ ಅವ್ರಿಗೆ. ನಾವು ಯಾರು ಸಪೋರ್ಟಿವ್ ಆಗಿ ಮಾತಾಡಿಲ್ಲ ಅಂತಂದರೆ ಅವ್ರಿಗೂ ಹೆಂಗೆ ಅನ್ಸುತ್ತೆ, ಯಾರು ಧ್ವನಿ ಎತ್ತುತ್ತಾ ಇಲ್ಲ, ಇವ್ರು ಮಾಡಿದ್ದೇ ಸರಿ ಅಂತ ಅಂದ್ಕೊಂಡು ಬಿಡ್ತಾರಂತ ಅವ್ರಿಗೂ ಗಿಲ್ಟ್ ಫೀಲ್ ಆಗುತ್ತೆ. ಪಾಪ ಅವ್ರಿಗೆ ಎಷ್ಟು ನೋವಾಗಿರ್ಬೇಡ. ಅವ್ರು ಯಾರೋ ಒಬ್ಬರು ನಾನು ಮಾಡಿದ್ದು ಪರ್ಸ್ನಲ್ಲಾಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಒಬ್ರು ಯಾರೋ ವಿಡಿಯೋ ಮಾಡಿದ್ರಲ್ಲ, ಅವರು ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದಾಗ ಕಮೆಂಟ್ ಹಾಕಿದಾಗ ಇನ್ನೊಂದು ಕಮೆಂಟ್ ಹಾಕಿದ್ದಾರೆ. ನಾನೇನಂದೆ, ಅವ್ರಿಗೆ ಒಳ್ಳೆಯವ್ರಾಗ ಒಳ್ಳೆಯವ್ರಾಗಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದಾರೆ ಅಂತಂದಕ್ಕೆ, ನನಗೇನು ಒಳ್ಳೆಯವಳಾಗಬೇಕು ಅಂತ ಏನಿಲ್ಲ, ನನಗೆ ದೇವ್ರು ಚೆನ್ನಾಗಿಟ್ಟಿದ್ದಾನೆ ಹಾಗೆ ಹಿಂಗೆ. ಮತ್ತು ನಿಮ್ಗೆ ದೇವ್ರು ಚೆನ್ನಾಗಿಟ್ಟಿದ್ದಾನೆ ಅದೇನು ಈ ಟಾಪಿಕಲ್ಲಿ ಬರೋದೇ ಇಲ್ಲ. ನೀವು ಅದೇನೋ ಹೇಳಿದ್ದೀರ, ನಂಗೆ ದೇವ್ರು ಚೆನ್ನಾಗಿಟ್ಟಿದ್ದಾನೆ, ಒಳ್ಳೆ ಅನ್ನಿಸ್ಕೊಂಡು ಏನು ಯೂಟ್ಯೂಬಲ್ಲಿ ಇದು ಮಾಡಬೇಕಾಗಿಲ್ಲ ಅಂತಂದರೆ, ಮತ್ತು ನೀವು ಏನಕ್ಕೆ ಅವಳನ್ನು ಪರವಾಗಿ ವಹಿಸ್ಕೊಂಡು ಮಾತಾಡಿರೋದು? ಎಲ್ರೂ ಕಮೆಂಟ್ ಹಾಕಿರೋದೆಲ್ಲ ಅವಳು ಮಾಡಿದ ರಾಂಗು, ಅವಳು ಆ ಥರ ಮಾತಾಡಬಾರ್ದು ಅಂತ. ನೀವೊಬ್ರು ಯಾಕೆ ಅವಳನ್ನ ವಹಿಸ್ಕೊಂಡು ವೀಡಿಯೋಸ್ನ ವೀಡಿಯೋನ ಮಾಡಿರೋದು? ಮತ್ತು ಮತ್ತೆ ಬಂದುಬಿಟ್ಟು ಹಾಗೆ ಹಿಂಗೆ ಅಂತ ಕಮೆಂಟ್ ಹಾಕೋದಲ್ಲಿ ಹ್ಞೂ ನೀವೇನಕ್ಕೆ ಮಾಡಿದ್ರಿ? ಮತ್ತು ನೀವೇನಕ್ಕೆ ಅದನ್ನು ವಿಡಿಯೋ ಮಾಡಿದ್ರಿ? ನಾವು ಪರ್ಸ್ನಲಾಗಿ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳಿದ್ರಲ್ಲ, ನೀವೇನಕ್ಕೆ ವಿಡಿಯೋ ಮಾಡಿದ್ರಿ? ನೀವು ಬಿಡಬೇಕಾಗಿತ್ತು, ಸುಮ್ಮನೆ ಇರಬೇಕಾಗಿತ್ತು. ನೀವು ಬಂದಂಗೆ ಇವಾಗ ವಿಡಿಯೋಸ್ ಮಾಡ್ಕೊಂಡು ಮಾಡ್ತಾ ಇದ್ದೀರಾ ಅಂತಂತಂದರೆ ನೀವು ಬಂದಂಗೆನೇ ಅರ್ಥ. ಅದು ಏನೋ ಹೇಳ್ತಾರಲ್ಲ, ಗುಡ್ಡ ಸುತ್ತಿ ಮೈಲಾರ್ಕ್ ಬರೋದು ಅಂತ ಹೇಳ್ತಾರೆ ನಮ್ಮ ಕಡೆ, ಹಾಗೆ ಆಗಿದೆ. ನೀವು ಅವಳನ್ನ ವಹಿಸ್ಕೊಂಡು ಮಾತಾಡಿದ್ದೀರ ಅಷ್ಟೇ. ನೋಡಿ, ಇವಳು ಸಾರಿ ಕೇಳೋದಕ್ಕೆ ದುಡ್ಡು ಕೊಟ್ಟರೆ ಕೇಳ್ತಾಳಂತೆ. ಬೇರೆ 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 ಯಾರ್ಯಾರ್ದೋ ಕಡೆಯಿಂದ ಕಾಲ್ ಮಾಡಿಸ್ಬಿಟ್ಟು ಮತ್ತೆ ಅವ್ರಿಗೆ ಒಂಥರ ಮೈಂಡ್ ವಾಶ್ ಮಾಡ್ತಾ ಇದ್ದಾಳೆ. ಅವಳು ಮಾತ್ರ ವಿಡಿಯೋ ಡಿಲೀಟ್ ಮಾಡಲ್ಲ, ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಳೆ. ಇವಳು ಎಲ್ಲಿವರೆಗೂ ವಿಡಿಯೋ ಸಾರಿ ಕೇಳಲ್ಲ ಅಲ್ಲಿವರೆಗೂ ನಾವು ವಿಡಿಯೋಸ್ ಮಾಡ್ತಾನೇ ಇರ್ತೀವಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಯಾ ಇವತ್ತಿನ ವಿಡಿಯೋ ನಿಮಗೆ ಒಂಚೂರಾದರೂ ಇಷ್ಟ ಆಗಿದ್ದರೆ please do subscribe my channel. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.